ಡಾನ್ಸರ್ ಆಗಿದ್ದ ನಿಮಗೆ ಆಕ್ಟರ್ ಆಗಬೇಕು ಅಂತ ಅನ್ಸಿದ್ ಯಾವಾಗ?
ಅನಿಸಿದ್ದು ಅಂದರೆ ಇವಾಗ ಕೆಲವ್ರಿಗೆ ಇರುತ್ತೆ, ಇವಾಗ ನಮ್ಮ ಡ್ಯಾನ್ಸರ್ಸ್ಗೆ ಹೇಗಿರುತ್ತೆ ಅಂತಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಟ್ರೆಂಡ್ ಹೆಂಗಾಗ್ಬಿಟ್ಟಿದೆ ಅಂದರೆ, ಒಂದು ಸಾಂಗ್ ಬಂತು ಅಂದರೆ ಅದರದ್ದು reels ಎಲ್ಲ ಮಾಡ್ತಾ ಇರ್ತಾರೆ.
ಹೌದು.
Because ಅವ್ರನ್ನ ಅವರು ಊಹೆ ಮಾಡ್ಕೋತಾರೆ, ಅಂದರೆ ನಾನು ಇದನ್ನು ಮಾಡಿದ್ರೆ ಹೆಂಗಿರತ್ತೆ ಅನ್ನೋದಿರತ್ತೆ.
ಹೆಂಗಿರತ್ತೆ? ಕರೆಕ್ಟ್.
ನಮಗೆ ಡ್ಯಾನ್ಸರ್ಸ್ಗೆ ಹೇಗಿತ್ತು ಅಂದರೆ, ನಾವು ರಾಮಾಯಣ ಮಹಾಭಾರತ ಎಲ್ಲ ಮಾಡುವಾಗ ನಾವು ಆ ಕ್ಯಾರೆಕ್ಟರ್ನ ನಾವು ಅನುಭವಿಸ್ತಾ ಇದ್ವಿ. ನಾನು ಆ ಕ್ಯಾರೆಕ್ಟರ್ ಆಗಿದ್ದರೆ ನಾನು ಹೇಗೆ ಅದನ್ನು ಫೀಲ್ ಮಾಡ್ತೀನಿ, ನಾನು ಹೇಗಿರ್ತೀನಿ ಅಂತ. ಸೊ ಹಾಗೆ ಯಾವುದಾದ್ರೂ ಒಂದು ಮೂವಿ ನೋಡಿದಾಗ, ಏನಾದರೂ ಮಾಡಿದಾಗ ನಾನು ಮಾಡಿದರೆ ಹೇಗೆ ಮಾಡ್ತಿದ್ದೆ ಅನ್ನೋದೊಂದು ತಲೇಲಿ ಓಡ್ತಾ ಇರ್ತಿತ್ತು. ಸೊ ಅವಾಗ ಅನ್ಸೋದು, ಇಲ್ಲ ಮಾಡಿದರೆ ಚೆನ್ನಾಗಿರ್ತಿತ್ತು, ಓಕೆ ಅದು ನಮ್ಮ ಫೀಲ್ಡ್ ಅಲ್ವೇನೋ ಅಂತನೂ ಅನಿಸ್ತಾ ಇತ್ತು at the same time.
okay.
So okay ನೋಡೋಣ ನೋಡೋಣ ಅಂತ ಅಂದ್ಕೊಂಡೇ ಇದ್ದೆ. ಬಟ್ ಅದಾಗದೇ ಬಂದಾಗ ಆ್ಯಕ್ಚುಲಿ ಅದು ಶಾಕಿಂಗ್ ಮೂಮೆಂಟ್. ಯಾಕೆಂದರೆ ಎಲ್ಲೋ ಒಂದು ಟೈಮಲ್ಲಿ ನಾನು ಮ್ಯಾನಿಫೆಸ್ಟ್ ಮಾಡಿಬಿಟ್ಟಿದ್ನೋ ಏನೋ ಅಂತ ಅನಿಸ್ತು <laughs> ಒಂದು ಮೊಮೆಂಟಲ್ಲಿ. ಬಟ್ ಆಸೆ ಅಂತೂ ಇತ್ತು, ಯಾಕೆಂದರೆ ಎಲ್ರಿಗೂ ಇರುತ್ತೆ. ಇವಾಗ dance ಫೀಲ್ಡ್ ಇರಲಿ, ಇಲ್ಲ ಥಿಯೇಟರ್ ಇರಲಿ, ಯಾರಿಗೆ ಆದ್ರೂ ನಾವು ಆ್ಯಕ್ಟರ್ ಆಗಬೇಕು ಅಂತನೋ ಇಲ್ಲ ಆರ್ಟಿಸ್ಟ್ ಆಗಬೇಕು ಅಂತನೋ ಇದ್ದೇ ಇರುತ್ತೆ. ಸೊ ಆ ಥರದ್ದೊಂದು ಫೀಲ್ ಬರ್ತಾ ಇತ್ತು ನಾವು dance ಮಾಡುವಾಗ, ಇಲ್ಲ ಆ ಸಾಂಗ್ ನಾನು dance ಮಾಡುವಾಗ ನಾನು ಅದನ್ನು ಇಮ್ಯಾಜಿನ್ ಮಾಡ್ಕೋತಿದ್ದೆ, ಆ ಹೀರೋಯಿನ್ ಹೇಗೆ ಮಾಡ್ತಾಯಿದ್ರು, ನಾನು ಹೇಗೆ ಮಾಡ್ತಾಯಿದ್ದೀನಿ, ಆ್ಯಂಡ್ ಅದ್ರ ಇಂಪ್ರೂವ್ಮೆಂಟ್ ಹೇಗೆ ಮಾಡ್ಬೋದು ಅನ್ನೋದನ್ನು.
ಹ್ಮ್ ಹ್ಮ್ ಹ್ಮ್. ಮಾಡಬಹುದು.
ಸೊ ಹಾಗೆ ಅದೊಂದು ಇಂಟ್ರೆಸ್ಟ್ ಬರ್ತಾ ಇತ್ತು.
ಹಾ, ಓಕೆ.
<laughs> Finally Yeah.
ಒಟ್ಟಿನಲ್ಲಿ you landed here. <laughs> Okay. So Megha Sandesham serial ಮೂಲಕ ತೆಲುಗುಗೂ ನೀವು ಎಂಟ್ರಿ ಕೊಟ್ರಿ. ಸೊ ಅಲ್ಲಿ ಲ್ಯಾಂಗ್ವೇಜ್ ಕಲಿಯೋದಕ್ಕಾಗಿರ್ಬೋದು ಅಥವಾ ಅಲ್ಲಿನ ಒಂದು ವಾತಾವರಣ ಇರ್ಬೋದು, ಅದೆಲ್ಲ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡ್ರಿ? ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್? ಹೇಗಿದೆ?
ಅದು ಒಂಥರ ಖುಷಿ ವಿಚಾರನೇ. ಯಾಕೆ ಅಂತಂದರೆ ನನ್ನ first reality show Zee Telugu. ನಾನು ಇಲ್ಲಿ ಭಾಗ್ಯಲಕ್ಷ್ಮಿ ಮಾಡುವಾಗ ನನಗೊಂದು ಝೀ ತೆಲುಗು ಚಾನಲಿಂದ ಒಂದು ಮೆಸೇಜ್ ಬಂತು, ಕಮ್ ಬ್ಯಾಕ್ ಟು ಝೀ. ನಾನು ನೋಡಿಬಿಟ್ಟು <laughs> ಇಷ್ಟೇ, ನನ್ನ ರಿಯಾಕ್ಷನು ಗೊತ್ತಾಗ್ತಾ ಇಲ್ಲ. ನನ್ನ ಅಮ್ಮಗೆ ಹೋಗ್ಬಿಟ್ಟು ಮಮ್ಮಿ ಇದೇನೋ ಮೆಸೇಜ್ ಬಂದಿದೆ ಅಂತ ಹೇಳಿದೆ. ಆಮೇಲೆ ನೋಡಿದಾಗ ಓಕೆ ಝೀಯಿಂದ ಮೆಸೇಜ್ ಬಂದಿದೆ, ಕಮ್ ಬ್ಯಾಕ್ ಟು ಝೀ ಅಂತ ಅಂತಂದರು. ಆವಾಗ ಆ್ಯಕ್ಚುಲಿ ನನ್ನ ಡೇಟ್ಸ್ ಪ್ರಾಬ್ಲಮ್ ಇರ್ತಿತ್ತು, because ಆವಾಗ ಜಸ್ಟ್ ಭಾಗ್ಯಲಕ್ಷ್ಮಿ ಸ್ಟಾರ್ಟ್ ಆಗಿತ್ತು. ಸೊ ನಮಗೆ ನಿಯರ್ಲಿ 1 ಮಂತ್ ಫುಲ್ ನಾವು ಕೆಲಸ ಮಾಡ್ತಾಯಿದ್ವಿ.
ಹ್ಮ್.
ಸೊ ನನಗೆ ಡೇಟ್ಸ್ ಕೂಡ ಅವೈಲಬಿಲಿಟಿ ಇರಲಿಲ್ಲ. ಸೊ ಆವಾಗ ಒಂದು serial ನಾನು ಇಲ್ಲ ಆಗ್ತಿಲ್ಲ ಅಂತ ಹೇಳಿದ್ದೆ. So next second serial Megha Sandesham. ಅದರಲ್ಲಿ ಏನಾಯಿತು ಅಂದರೆ, ಮೇಘ ಸಂದೇಶಂ ಪ್ರೊಡ್ಯೂಸರ್ ಬಂದು ಶ್ವೇತಾ ಅಂತ.
ಹ್ಮ್.
ಅವರು ನನಗೆ ಹೇಗೆ ಪರಿಚಯ ಅಂದರೆ, ನಾನು Aata 6 Juniors ಮಾಡುವಾಗ ಅವರು ಆರ್ಟಿಸ್ಟ್, ಅಂದರೆ ಅವ್ರು she was famous heroine ಅವಾಗ, ಅಂದರೆ ಸೀರಿಯಲ್ಸಲ್ಲಿ ಫೇಮಸ್ ಹೀರೋಯಿನ್.
ಓಕೆ. ಹ್ಮ್ ಹ್ಮ್. ಹ್ಮ್.
ಒಂದು ಸೆಲೆಬ್ರಿಟಿ ರೌಂಡಲ್ಲಿ ನನ್ನ ಜೊತೆ dance ಮಾಡಿದರು ಅವರು.
ಓಕೆ.
ಸೊ ಅವರು ನನಗೆ ಮತ್ತೆ ಕಾಲ್ ಮಾಡಿದ್ರು, ನಾನು ನೆನಪಿದ್ದೀನಾ ಅಂತ.
ಹ್ಮ್. ಹ್ಮ್.
ನನಗೆ ಸಡನ್ನಾಗಿ ಗೊತ್ತಾಗಿಲ್ಲ. ಬಟ್ ನಾನು ಯಾರನ್ನಾದರೂ ನಾನು ಲೈಫಲ್ಲಿ ನಾನು ಮೀಟ್ ಮಾಡಿದರೆ ಯಾರನ್ನೂ ಮರೆಯಲ್ಲ ನಾನು.
ಹ್ಮ್.
ಸೊ ಅವ್ರು ಹೇಳಿದಾಗ ನನಗೆ ಗೊತ್ತಾಯಿತು ಅವರೇ ಅಂತ.
ಹ್ಮ್.
ಅವ್ರು ಹೇಳಿದ್ರು, ನಾನು ಫಸ್ಟ್ ಟೈಮ್ ಒಂದು serial ಪ್ರೊಡ್ಯೂಸ್ ಮಾಡ್ತಾಯಿದ್ದೀನಿ, ಸೊ ಆ ಇದಕ್ಕೆ ನೀನೇ ಹೀರೋಯಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ರು.
ಹ್ಮ್. Very sweet of her.
ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಡೆಸ್ಟಿನಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಯಿತು ನನಗೆ. ಆ್ಯಕ್ಚುಲಿ ನಾನು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡಲಿಲ್ಲ.
ಅದು ಅಲ್ಲಲ್ಲೇ ಅಲ್ಲಲ್ಲೇ ಬಂತು. ನನ್ನ ಜೊತೆ ಅವ್ರು dance ಮಾಡಿದ್ದು ರಿಯಾಲಿಟಿ ಶೋನಲ್ಲಿ. ಆ ರೌಂಡ್ ನಾನು ಎಲಿಮಿನೇಟ್ ಆಗಬೇಕಾದ ಟೈಮ್ನಲ್ಲಿ ಅವ್ರು ನನ್ನ ಜೊತೆ dance ಮಾಡಿದ್ದು. ಆ ರೌಂಡ್ ನಾವಿಬ್ರು ಚೆನ್ನಾಗಿ ಮಾಡಿದ್ವಿ ಅನ್ನೋ ಕಾರಣ ನಾನು ಎಲಿಮಿನೇಟ್ ಆಗಲಿಲ್ಲ, ನಾನು ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಆದೆ.
ಎಲಿಮಿನೇಟ್ ಆಗ್ಲಿಲ್ಲ. Okay.
So Very connect ಆಗಿತ್ತು ಅದು, ತುಂಬ ಕನೆಕ್ಷನ್ಸ್ ಇತ್ತು.
Very interesting. Oh my God! ಹಾ. ಹ್ಮ್.
ಸೊ ಅವರು ಅವಾಗಿಂದ ಅಕ್ಕ ಅನ್ನೋ ಬಾಂಡ್ ಇತ್ತು ನನಗೆ ಅವ್ರ ಬಗ್ಗೆ.
ಹಾ. ಹ್ಮ್.
ಸೊ ಅವರೊಂದು serial ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂದಾಗ ಓಕೆ ಕೇಳೋಣ ನೋಡೋಣ ಅನ್ನೋ.
ಹ್ಮ್.
ಆವಾಗ ಜಸ್ಟ್ ಲಕ್ಷ್ಮೀ ಬಾರಮ್ಮ ಆಗಿತ್ತು, ಭಾಗ್ಯಲಕ್ಷ್ಮಿ ಇಂದ ಡಿವೈಡ್ ಆಗಿ ಲಕ್ಷ್ಮೀ ಬಾರಮ್ಮ.
ಹ್ಮ್.
ಸೊ that ನಮಗೆ ಒಂದು ಟೈಮ್ ಲೈನ್ ಸಿಕ್ಕಿತ್ತು.
ಬ್ರೀದಿಂಗ್ ಸ್ಪೇಸ್ ಇತ್ತು ಸ್ವಲ್ಪ. ಹಾ.
ಅಂದರೆ ಫಸ್ಟ್ 2 ವೀಕ್ಸ್, ಸೆಕೆಂಡ್ 2 ವೀಕ್ಸ್ ಅನ್ನೋ ಒಂದು ಟೈಮ್ ಲೈನ್ ಕರೆಕ್ಟ್ ಸಿಕ್ಕಿತ್ತು ನಮಗೆ.
ಹ್ಮ್. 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 ಓಕೆ.
ಸೊ ಆವಾಗ ಅವರು ಓಕೆ ಟ್ರೈ ಮಾಡೋಣ ಅಂತಂತ ಅಂದ್ಕೊಂಡು ಓಕೆ ಅಂತ ಹೇಳಿದೆ, ಜಸ್ಟ್ ನೋಡೋಣ ಮಾತಾಡೋಣ ಅಂದ ತಕ್ಷಣ ಅವರು ಇವತ್ತೇ ಅಗ್ರಿಮೆಂಟಿಗೆ ಬರ್ತೀವಿ ಅಂತ.
ಹಾ. <laughs>
ಓ ಮೈ ಗಾಡ್, ನಾನು ಓಕೆ ಹೇಳಿರೋದು ಮಾರ್ನಿಂಗ್, ಅವರು ಈವ್ನಿಂಗ್ ಸಿಗ್ತೀವಿ ಅಂತ.
ಹಾ. ಹಾ.
ಹೈದ್ರಾಬಾದಿಂದ ನಾವು ಫ್ಲೈಟಲ್ಲಿ ಬರ್ತೀವಿ, ಸೊ ಈವ್ನಿಂಗ್ ಸಿಗೋಣ, ಅಗ್ರಿಮೆಂಟ್ ಮಾಡೋಣ.
ಹಾ.
ಓಕೆ.
<laughs> ಅಂದ್ರೆ ಅವ್ರು ಎಷ್ಟು ಇಷ್ಟಪಟ್ಟು ಕಾಲ್ ಮಾಡಿ ಅಲ್ವಾ?
ಹೌದು ಹೌದು ಹೌದು. ಆ್ಯಂಡ್ ಅವ್ರು ನನ್ನ ನೆನಪು ಮಾಡ್ಕೊಂಡಿದ್ದಾರೆ.
ಮಾಡ್ಕೊಳ್ದೇನೂ ಇರ್ಬೋದಿತ್ತು.
ಯಾ, ಬಟ್ ಅವರು ಆ ಥರ ಹೇಳಿದಾಗ ನನಗೆ ಮಾತೇ ಬರಲಿಲ್ಲ.
ಬಟ್
ತಕ್ಷಣ ಅವರು ಅಡ್ವಾನ್ಸ್ ಹಾಕಿ ಬಂದರು. ಅವರು ಬಂದು then ಅವ್ರು ಹೇಳಿದ್ರು ನೆಕ್ಸ್ಟ್ ಡೇ ಲುಕ್ ಟೆಸ್ಟಿಗೆ ಬರಬೇಕಾಗತ್ತೆ ಅಂತ.
ಹ್ಮ್. ಹ್ಮ್.
ಓಕೆ ಅಂತ ಅಂದ್ಬಿಟ್ಟು ನಾನು ಲುಕ್ ಟೆಸ್ಟಿಗೆ ಹೋದೆ.
ಹ್ಮ್.
ಲುಕ್ ಟೆಸ್ಟ್ ಎಲ್ಲ ಆಯಿತು. ಹೀರೋನೂ ಸೆಲೆಕ್ಟ್ ಆಗಿಲ್ಲ, ಯಾರೂ ಸೆಲೆಕ್ಟ್ ಆಗಿಲ್ಲ, ನಾನೇ ಫಸ್ಟ್,
ಅವ್ರ ಫಸ್ಟ್ ಪ್ರೊಡಕ್ಷನ್‌ಗೆ ಫಸ್ಟ್ ಹೀರೋಯಿನ್. ಓಹ್! ವಾವ್!
ನಾನೇ.
ಹಾ.
Then next ಬ್ಯಾಂಗ್ಳೂರಿಗೆ ಬಂದು ಅವರು, ನಾನು ಲಕ್ಷ್ಮೀ ಬಾರಮ್ಮ ಶೂಟಲ್ಲೇ ಇದ್ದೆ ಅವಾಗ ಬಂದು ಅವ್ರ ಅಗ್ರಿಮೆಂಟ್ ಎಲ್ಲ ಮಾಡಿ ಫಿಕ್ಸ್ ಆಯಿತು.
ಹ್ಮ್. ಹ್ಮ್.
ಇನ್ನೂ serial ಟೇಕ್ ಆಫ್ ಆಗೋದಕ್ಕೆ ಇನ್ನೂ ಯಾವ ಆರ್ಟಿಸ್ಟೂ ಸೆಲೆಕ್ಟ್ ಆಗಿರಲಿಲ್ಲ, ನಾನೇ ಫಸ್ಟ್ ಸೆಲೆಕ್ಟ್ ಆಗಿದ್ದು.
ಆಗಿಲ್ಲ. ಹಾ.
Then ಅವ್ರು ಸೆಲೆಕ್ಟ್ ಮಾಡಿ ಓಕೆ ಹೀರೋ ಎಲ್ಲ ಸೆಲೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳಿ then ಅದು ಕಂಟಿನ್ಯೂ ಆಗಿದ್ದು.
ಹ್ಮ್.
ನಾನು ಹೋಗುವಾಗ ಆ್ಯಕ್ಚುಲಿ ಅದ್ರ ಸ್ಟೋರಿ ಬಂದು ಒಂದು ರಿಮೇಕ್ ಆ್ಯಕ್ಚುಲಿ ಅದು ರಿಮೇಕ್ ಪ್ರಕಾರ ನಾರ್ಮಲ್ ಸ್ಟೋರಿ ಇತ್ತು.
ಹ್ಮ್.
ನಾನು ಡ್ಯಾನ್ಸರ್ ಅಂತ ಗೊತ್ತಾದ್ಮೇಲೆ ಅವ್ರು ಅದನ್ನು ಇನ್ಕ್ಲೂಡ್ ಮಾಡಿಬಿಟ್ರು ಮೇಘ ಸಂದೇಶಮಲ್ಲಿ. ಅಂದರೆ ಹೀರೋಯಿನ್ ಡ್ಯಾನ್ಸರ್ ಅಂತ ಇನ್ಕ್ಲೂಡ್ ಮಾಡಿ, ಕ್ಲಾಸಿಕಲ್ ಡ್ಯಾನ್ಸರ್ ಅಂತ ಇನ್ಕ್ಲೂಡ್ ಮಾಡಿ ಅದಕ್ಕೊಂದು ಶೇಪ್ ಕೊಟ್ಟು then ಅದು ಇವಾಗ ತುಂಬ ಚೆನ್ನಾಗಿ ಹೋಗ್ತಾ ಇದೆ serial.
ಹ್ಮ್. ಡ್ಯಾನ್ಸರ್. ಹಾ. Touch wood.
ಯಾ,
<laughs> Yeah! Okay. ನಿಮ್ಮ ಇನ್‌ಸ್ಟಾಗ್ರಾಮ್ ಮೂಲಕ ನಿಮ್ಮ ಬೇರೆ ಬೇರೆ ಟ್ಯಾಲೆಂಟ್ಸ್ ಎಲ್ಲ ನಮ್ಗೆ ಗೊತ್ತಾಗ್ತದೆ. ಕವಿತೆ ಬರಿತೀರಿ, ಮತ್ತೆ ಚಿತ್ರ ಬರಿತೀರಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಡ್ರಾಯಿಂಗ್ ಆ್ಯಂಡ್ ಈ ಕವಿತೆ ಎಲ್ಲ ನೀವು ಹೆಂಗೆ ಅಂದರೆ ಇವಾಗ dance ಹೆಂಗೆ ಅಮ್ಮ ಹತ್ರ ಅಂತ ಹೇಳ್ತೀನೋ ಇದಕ್ಕೆಲ್ಲ ನಮ್ಮಪ್ಪ.
ಓಹ್! <laughs>
ಯಾಕೆ ಅಂದರೆ ಇದು ಆ್ಯಕ್ಚುಲಿ ನಾನು ಅವರು ಹೇಳ್ಕೊಟ್ಟು ಕಲ್ತಿರೋದಲ್ಲ, ಅದು ಮೇ ಬಿ ಬ್ಲಡ್ಡಲ್ಲೇ ಬಂದಿದೆಯೇನೋ.
ಹ್ಮ್.
Because ಅದು ಹೆಂಗೆ ಅಂದರೆ ಅಪ್ಪ ಮುಂಚೆ ಎಲ್ಲ ಅವರು ಸ್ಕ್ರಿಪ್ಟ್ ಎಲ್ಲ ಬರೆಯೋರಂತೆ.
ಹ್ಮ್, ಹ್ಮ್.
ಅಂದರೆ ಈ ಥರ ಡ್ರಾಮಾ ಸ್ಕ್ರಿಪ್ಟ್ ಎಲ್ಲ ಅವರು ಕಾಲೇಜ್ ಡೇಸಲ್ಲೆಲ್ಲ ಬರೆಯೋರಂತೆ. ಅವ್ರು ಆ್ಯಕ್ಚುಲಿ ಫುಲ್ ಓದಿದ್ದೆಲ್ಲ ಮೈಸೂರು.
ಹ್ಮ್.
ಸೊ ಅಲ್ಲಿ ಸ್ಕ್ರಿಪ್ಟ್ ಬರೆಯೋದು ಆ್ಯಂಡ್ ಬ್ಯಾನರ್ಸ್ ಅವಾಗೆಲ್ಲ ಈ ಥರ ಪ್ರಿಂಟೆಡ್ ಅಲ್ಲ, ಅವ್ರ ಪೇಂಟಿಂಗಲ್ಲಿ ಬ್ಯಾನರ್ಸ್ ಎಲ್ಲ ಬರೆಯೋರಲ್ಲ, ಆ ಥರ ಎಲ್ಲ ಬರಿತಾ ಇದ್ರಂತೆ ಅಪ್ಪ.
ಹ್ಮ್, ಹ್ಮ್. ಬ್ಯಾನರ್ಸ್. ಹ್ಮ್, ಹ್ಮ್.
ಸೊ ನಂಗೆ ಚಿಕ್ಕ ವಯಸ್ಸಿಂದ ಹೆಂಗೆ ಅಂದರೆ, ಅಪ್ಪ ಏನಾದರೂ ಬರೆದ್ರೆ ಆ ಥರ ಇಮಿಟೇಟ್ ಮಾಡೋದು, ಅಂದರೆ ಅದನ್ನು ಹ್ಯಾಂಡ್ ರೈಟಿಂಗ್.
ಓಕೆ. ಅವ್ರ ಹ್ಯಾಂಡ್ ರೈಟಿಂಗ್ ಎಲ್ಲ it is
ಇವಾಗ್ಲೂ ಹೆಂಗೆ ಅಂದರೆ, ನಮ್ಮಪ್ಪ ಕೈಲಿ ಒಂದು ಎರಡು ಲೈನ್ ಬರ್ಸಿ, ನನ್ನ ಕೈಲಿ ಎರಡು ಲೈನ್ ಬರ್ಸಿ, ಯಾರು ಯಾರು ಬರ್ದ್ವಿ ಅಂತ ಗೊತ್ತಾಗಲ್ಲ, ಅಷ್ಟು ನೀಟಾಗಿರುತ್ತೆ.
ಗೊತ್ತಾಗಲ್ಲ.
ಇಬ್ರದ್ದು ಒಂದೇ ಥರ ಹ್ಯಾಂಡ್ ರೈಟಿಂಗ್ ಫುಲ್.
ಕ್ಯಾಲಿಗ್ರಫಿ ಟೈಪಾ?
ನಿಮಗೆ ಯಾರು ಯಾರು ಬರ್ದ್ವಿ ಗೊತ್ತೇ ಆಗಲ್ಲ <laughs> ನಮ್ಮ ಮನೆಯಲ್ಲಿ, ಆ ಲೆವೆಲ್ಲಿಗೆ. ಸೊ ಅವ್ರ ಹ್ಯಾಂಡ್ ರೈಟಿಂಗ್ ಅದು ಹೆಂಗೆ ಅಂತ ಗೊತ್ತಿಲ್ಲ ನನ್ಗೆ, ಅದು ಬೈ ಬರ್ತ್ ಹಾಗೆ ಬಂದ್ಬಿಡ್ತು. ಈವನ್ ಕನ್ನಡ ಕೂಡ, ಅಟ್ಲೀಸ್ಟ್ ಕನ್ನಡದಲ್ಲೂ ನಾವೇನಾದರೂ ಬರೆದ್ರೆ ವ್ಯತ್ಯಾಸಗಳು ಗೊತ್ತಾಗುತ್ತೆ, ಅದು ಗೊತ್ತಾಗಲ್ಲ ನಾನು ನಮ್ಮಪ್ಪ ಬರೆದ್ರೆ.
ಹ್ಮ್, ಹ್ಮ್. ಹಾ.
ಆ್ಯಂಡ್ ಅವರು ತುಂಬ ಸ್ಟೈಲಿಶ್ ಆಗಿ ಬರೀತಾರೆ ಕನ್ನಡನ.
ಹ್ಮ್, ಹ್ಮ್.
ಅದು ಅವಾಗೆಲ್ಲ ಬ್ಯಾನರ್ ಎಲ್ಲ ಬರೆದು ಬರೆದು ಅವ್ರಿಗೆ ಅದೊಂದು ಸ್ಟೈಲಿಶ್ ನೇಚರ್ ಇದೆ.
ಬರ್ದು ರೂಢಿ ಇರುತ್ತೆ.
ಸೊ ಅದರಲ್ಲಿ ಹೇಳ್ಕೊಟ್ಟು ಹೇಳ್ಕೊಟ್ಟು ನಾನು ಹಾಗೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಅದು ಹಾಗೆ ಬಂದ್ಬಿಡ್ತು. ಆ್ಯಂಡ್ ಡ್ರಾಯಿಂಗ್ಸ್ ಎಲ್ಲ ಕೂಡ ತುಂಬ ಚೆನ್ನಾಗಿ ಬರೀತಾಯಿದ್ರು ಅಪ್ಪ. ನನ್ನ ಚಿಕ್ಕ ವಯಸ್ಸಲ್ಲಿರುವಾಗ ನಂದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಏನಾದರೂ ಇದ್ದರೆ ಅಪ್ಪನೇ ಫುಲ್ ಕಂಪ್ಲೀಟ್ ಬರೆದು ಎಲ್ಲ ಮಾಡ್ತಾಯಿದ್ರು. ಸೊ ಅದು ಹೆಂಗೆ ಬೆಳೀತಾ ಬೆಳೀತಾ ನನಗದು ರೂಢಿ ಆಗೋಯ್ತು.
ಓಕೆ.
ಸ್ಕೂಲಲ್ಲೆಲ್ಲ ನನಗೆ ಪಾಠ ಮಾಡುವಾಗ ಟೆಕ್ಸ್ಟ್ ಬುಕ್ ಲಾಸ್ಟ್ ಪೇಜಲ್ಲಿ ಡ್ರಾಯಿಂಗ್ <laughs> ಬರೀತಾ ಇದ್ದೆ. ಅದೊಂದು ಕಂಪ್ಲೇಂಟ್ ಇತ್ತು ನನಗೆ. Rank student, first rank second rank ಬಿಟ್ಟರೆ ನಾನು ಇದು ಮಾಡ್ತಾ ಇಲ್ಲ.
ಹಾ. ಅದು ಹ್ಮ್, ಹ್ಮ್.
ಬಟ್ ಅವರು ಆ್ಯಕ್ಚುಲಿ ಟೆಸ್ಟ್ ಮಾಡೋಕ್ಕೆ ಟೀಚರ್ ಏನು ಮಾಡೋರು, ಎದ್ದು ನಿಲ್ಲಿಸ್ಬಿಟ್ಟು ಕ್ವಶನ್ ಕೇಳೋರು, ಆನ್ಸರ್ ಮಾಡ್ತಿದ್ದೆ, ಬಟ್ ಡ್ರಾಯಿಂಗ್ ಬರೀತೆ, ಆ ಲೆವೆಲಲ್ಲಿತ್ತು.
ಬಟ್ ಡ್ರಾಯಿಂಗ್ ಓಹ್! ಓಕೆ.
ಬಟ್ ಒನ್ ಟೈಮ್ ಬಂದಾಗ ನಮ್ಮ ಮನೆಯಲ್ಲಿ ಹೇಳಿದ್ರು, ಇಲ್ಲ ನೋಡು ನೀನು ಒಂದ್ಸಲ ಯಾವುದಾದ್ರು, ನಾನು ಸುಮ್ಮನೆ ನಾರ್ಮಲಾಗಿ ಬರೀತಾ ಇದ್ದೆ ಡ್ರಾಯಿಂಗ್ಸ್ ಎಲ್ಲ, ಬಟ್ ವ್ಯಕ್ತಿ ಬರೆದಿದ್ದು ಕಡಿಮೆ, ಅಂದರೆ ಬರದೇ ಇರಲಿಲ್ಲ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ನಾನು ಅಬ್ದುಲ್ ಕಲಾಂ ಬರೆದಿದ್ದೆ, ಅಂಬೇಡ್ಕರ್ ಅವ್ರದ್ದು ಬರೆದಿದ್ದೆ, ಗಾಂಧೀಜಿ ಅವ್ರದ್ದು ಬರೆದಿದ್ದೆ, ಎಲ್ಲ ಬರೆದಿದ್ದೆ.
ಹ್ಮ್. ಹ್ಮ್.
ಬಟ್ ಈ ಥರ ನಾರ್ಮಲ್ ನಾವು ನೋಡಿರೋ ವ್ಯಕ್ತಿಗಳನ್ನ ಬರೆದಿದ್ದು ಕಡಿಮೆ.
ಹಾ, ಹಾ.
ಆವಾಗ ಒಂದ್ಸಲ ಬರೀ ಅಂತ ಹೇಳಿದಾಗ ಸುಮ್ಮನೆ ಟ್ರೈ ಮಾಡಿದ್ದೆ.
ಓಕೆ.
ನನ್ನ ಫ್ರೆಂಡದೊಂದು ಬರೆದಿದ್ದೆ. ಆ್ಯಂಡ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ಬರ್ಡೇ ಟೈಮಲ್ಲಿ ನೈಟು ಇನ್ನೇನು ನಾನು ಅದು ಅಪ್ಲೋಡ್ ಮಾಡಬೇಕು, 12 o'clock ಆ ಥರ ಅಪ್ಲೋಡ್ ಮಾಡಬೇಕು.
ಹ್ಮ್.
ಅಪ್ಪ ಹೇಳಿದ್ರು ಸಡನ್ ಬರೆದ್ಬಿಟ್ಟು ಇದು ಮಾಡಿ ಅಂತ. ಅಮ್ಮಂಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ, ನಾನು ಆಗಲ್ಲ ಅಂದ್ರೂ ಇಲ್ಲ ಆಗುತ್ತೆ ಮಾಡು, ನೋಡ್ತೀನಿ ಮಾಡು ಅಂತಾರೆ ಅವರು. <laughs> ಸೊ ಓಕೆ, ಅವರು ಫೋರ್ಸ್ ಮಾಡ್ತಾಯಿದಾರಲ್ಲ ಅಂತ ಬರ್ದೆ.
ಹಾ.
ಬಟ್ ನನಗೆ ಅವಾಗ ಗೊತ್ತಾಯಿತು, ಓಕೆ ನಾನು ವ್ಯಕ್ತಿದ್ನೂ ಚೆನ್ನಾಗಿ ಬರಿತೀನಿ ಅಂತ. ಸೊ ಬರೆದ್ಬಿಟ್ಟು ಅದನ್ನು ಅಪ್ಲೋಡ್ ಮಾಡಿದ್ಮೇಲೆ ತುಂಬ ಜನ ಹೇಳಿದ್ರು, ತುಂಬ ಚೆನ್ನಾಗಿ ಡ್ರಾಯಿಂಗ್ ಬರೀತೀರಾ ಅಂತ.
ಹ್ಮ್.
ಆ್ಯಕ್ಚುಲಿ ಕವಿತೆಗಳೆಲ್ಲ ನಾನು ಐಡಿಯಾಸ್ ಕೊಡ್ತೀನಿ, ಬಟ್ ಫುಲ್ ಅದನ್ನ ನೀಟಾಗಿ ಹೇಳೋದು ನಮ್ಮಪ್ಪ.
ಫ್ರೇಮ್, ಹಾ, ಹಾ. ಫ್ರೇಮ್ ಮಾಡಿ ಕೊಡೋದಪ್ಪ.
ಅಪ್ಪನೇ ಫುಲ್ ಫ್ರೇಮ್ ಮಾಡೋದು ಎಲ್ಲ ಅದಕ್ಕೆ ಕವಿತೆಗಳು.
ಸೊ ಅಪ್ಪ, ಅಮ್ಮ ಇಬ್ರೂ ಕಲಾವಿದ್ರು. ಸೊ ನಿಮ್ಮಲ್ಲಿ ಕಲೆ ಹೆಂಗ್ ಹುಡ್ಕೊಂಬಂತು ಅಂದ್ರೆ ಇದೇ ತರಾನೇ.
ಹೌದು, ಅಂದರೆ ಅವ್ರಿಗೆಲ್ಲ ಆ ಟೈಮಲ್ಲಿ ಮೇ ಬಿ ಅವಕಾಶಗಳಿರಲಿಲ್ಲ ಅವ್ರವ್ರು ಪ್ರೂವ್ ಮಾಡ್ಕೊಳ್ಳೋದಕ್ಕೆ.
ಹ್ಮ್. ಹಾ.
ಸೊ ಈ ಟೈಮಲ್ಲಿ ನಮ್ಮನ್ನು ನೋಡಿ ಖುಷಿ ಪಡ್ತಾರೆ, ನಿಮಗೆಲ್ಲ ಸಿಕ್ಕಿದೆ.
ಎನ್ಕರೇಜ್‌ಮೆಂಟ್ ಕೊಟ್ಟು.
ಹೌದು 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 ಹೌದು.
ಆಗ್ಲೇ ಹೇಳ್ತಾ ಇದ್ರಿ ನಾನು MBBS ಮಾಡ್ಬೇಕಂತ, ನೀಟ್ ಎಕ್ಸಾಮು ಆ ಥರದ್ದೆಲ್ಲ ಅಂತ ಹೇಳಿದ್ರಿ. ಎಲ್ಲರೂ ತಂದೆ ತಾಯಿ ಏನು ಹೇಳ್ತಾರೆ, ಫಸ್ಟು ಎಜುಕೇಷನ್ ಮುಗಿಸು, ಆಮೇಲೆ serial ಲು ಅದೆಲ್ಲ ನೋಡಿವಂತೆ ಅಂತ. ನಿಮ್ಮ ಪೇರೆಂಟ್ಸು ಯಾವ ರೀತಿಯಲ್ಲಿ ಎರಡು ಕಡೆನೂ ಬ್ಯಾಲೆನ್ಸ್ ಮಾಡೋ ಥರ ನಿಮಗೆ ಸಪೋರ್ಟ್ ಮಾಡಿದ್ರು, ಯಾವ ಥರ?
ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಹೇಗೆ ಅಂತಂದರೆ, ನೀನು ಇದನ್ನೇ ಮಾಡು ಅದನ್ನೇ ಮಾಡು ಅಂತ ಹೇಳೋ ಪ್ಯಾಟರ್ನ್ ಇಲ್ಲ ನಮ್ಮ ಮನೆಯಲ್ಲಿ.
ಹ್ಮ್.
ಅದನ್ನು ನಮಗೆ ಚಿಕ್ಕ ವಯಸ್ಸಿಂದ ಬೆಳೆಸಿದ್ರು. ಹೇಗೆ ಅಂತಂದರೆ, ನಿನಗೆ ಏನು ಅನಿಸುತ್ತೆ ಅದನ್ನೇ ಮಾಡು, ನಾನು ಹೇಳಿದ್ದನ್ನು ನೀನು ಮಾಡೋಕ್ಕೆ ಹೋಗಿ ಅಲ್ಲಿ ಎಡವೋಕ್ಕಿಂತ ನಿನ್ಗೇನು ಅನಿಸುತ್ತೆ ಅದನ್ನು ಮಾಡು.
ಹ್ಮ್. ನಿನಗೆ ಏನಿಷ್ಟನೋ. ಹಾ.
ನೀನು ಅದ್ರಲ್ಲಿ ಎಡವಿದ್ರು ನೀನು ಇಲ್ಲ ಎದ್ದೇಳಬೇಕು ಅನ್ಕೋತೀಯ, ಇಲ್ಲ ಅದು ನನ್ನ ದಾರಿ ಅಲ್ಲ ಅಂತ ಇನ್ನೊಂದು ದಾರಿ ಹಿಡಿತೀಯ. ನಾವು ಹೇಳಿ ನೀನು ಮಾಡಿದೆ ಅನ್ಕೋ, ನಿನ್ಗೇನು ಅನ್ಸುತ್ತೆ, ಅಯ್ಯೋ ನಾನು ಅದನ್ನು ಮಾಡಬೇಕಿತ್ತು ಅನ್ಸುತ್ತೆ, ನಿನ್ಗೆ ಆ ರಿಗ್ರೆಟ್ಸ್ ಬೇಡ, ನಿನ್ಗೇನು ಅನ್ಸುತ್ತೆ ಅದನ್ನು ಮಾಡು ಅನ್ನೋ ಫ್ರೀಡಮ್ ಕೊಟ್ಟಿದ್ರು ನನಗಾಗಲಿ ನನ್ನ ತಮ್ಮಂಗಾಗಲಿ.
ಹ್ಮ್.
ಇವಾಗಲೂ ಆ ಫ್ರೀಡಮ್ ಇದೆ.
ಹ್ಮ್ ಹ್ಮ್.
ಸೊ ಅದಕ್ಕೆ ಆ್ಯಕ್ಚುಲಿ ನನ್ನ ಪೇರೆಂಟ್ಸಿಗೆ ನಾನು thanks ಹೇಳಲೇಬೇಕು. ತುಂಬ ಜನ ಅದೇ ಹೇಳ್ತಾರೆ, ನನಗೆ ತುಂಬ ಜನ ಕೇಳಿದ್ರು ಕೂಡ, ಅಂದರೆ ಸ್ಟಡೀಸ್ ಸ್ಟಡೀಸ್ ಅನ್ನೋ ಈ ಟೈಮ್ನಲ್ಲಿ ನಿಮ್ಮ ತಂದೆ ತಾಯಿ ಇದಕ್ಕೆ ನಿನ್ಗೆ ಸಪೋರ್ಟ್ ಮಾಡ್ತಿರೋದು ಗ್ರೇಟ್ ಅಂತ.
ಹ್ಮ್.
ಸೊ ಅಂದರೆ ಈ serial ಅಂತ ಬಂದಾಗ್ಲೂ ಅವ್ರು ಹೇಗೆ ತೊಗೊಂಡ್ರು ಅಂದರೆ, ಅವಕಾಶ ಎಲ್ರಿಗೂ ಸಿಗಲ್ಲ, ಅವ್ರಿಗೆ ಗೊತ್ತು ಅವ್ರು ಹೇಗೆ ಸಫರ್ ಪಟ್ಟಿದ್ದಾರೆ ಅಂತ.
ಹಾ.
ಏಕೆಂದರೆ ಅವರೂ ಇದೊಂದು ಟ್ಯಾಲೆಂಟೆಡ್ ಇದ್ದಾರೆ ಆ್ಯಂಡ್ ಅವ್ರಿಗೆ ಇಷ್ಟ ಇತ್ತು, ಅವ್ರು ಬರೋಕ್ಕಾಗಿಲ್ಲ.
ಟ್ಯಾಲೆಂಟೆಡ್ ಇರೋದ್ ಆಗ್ಲಿ.
ಸೊ ಅವ್ರಿಗೆ ಆ ಒಂದು ಸಫರ್ ಹೇಗಿರುತ್ತೆ ಅಂತ ಗೊತ್ತಿರೋದ್ರಿಂದ ಅವ್ರು ನನ್ನ ಹಾಗೆ ಹೇಳಿದ್ರು, ಅಂದರೆ ಕೇಳಿದ್ರು, ನೀನು ಏನು ಮಾಡ್ತೀಯಾ ನೋಡು, ಅದು ನಿನಗೆ ಬಿಟ್ಟಿದ್ದು.
ಹ್ಮ್.
ಬಟ್ ನಮ್ಮ ಸಜೆಷನ್ ಏನು ಅಂತಂದರೆ, ಅವಕಾಶ ಎಲ್ರಿಗೂ ಸಿಗಲ್ಲ, ಅವಕಾಶನ ಬಿಟ್ಬಿಡ್ಬೇಡ, ಅಟ್ಲೀಸ್ಟ್ ನೀನು ಟ್ರೈ ಆದರೂ ಮಾಡು.
ಹ್ಮ್. ಹ್ಮ್.
ಟ್ರೈ ಮಾಡಿದ್ಮೇಲೆ ನೀನು ಇಲ್ಲ ಅಂದರೆ ಅದು ಓಕೆ, ಅದು ನಿನಗೆ ಬಿಟ್ಟಿದ್ದು, ಬಟ್ ಅಟ್ಲೀಸ್ಟ್ ಟ್ರೈ ಮಾಡು ಅಂತ ಹೇಳಿದ್ರು. ಸೊ ಅದು ಆ್ಯಂಡ್ ಸ್ಟಡೀಸಲ್ಲೂ ಅಷ್ಟೇ, ನಿನ್ಗದು ಗೋಲ್ ನಿನ್ಗೆ ಏನಿದೆ ಅದನ್ನು ಮಾಡು, ನಮ್ಮದು ಯಾವುದೇ ರೀತಿ ಇದಿಲ್ಲ. ಬಟ್ ನನಗೆ ಹೇಗಿತ್ತು ಅಂದರೆ, ನೀವು ಆರ್ಟಿಸ್ಟ್ ಆಗಿ ನೀವು MBBS ಮಾಡೋದು ತುಂಬ ಕಷ್ಟ ಇದೆ, dedication ಎರಡು ಆ್ಯಂಡ್ ನನ್ನ ತಲೆಯಲ್ಲಿ ಹೇಗೆ ಓಡ್ತು ಅಂದರೆ, ನಾನು MBBS ಯಾಕೆ ಮಾಡಬೇಕು ಅಂದ್ಕೊಂಡಿದ್ದೆ, it's not for my self ಇದಕ್ಕೆ ಅಂತ ಅಲ್ಲ, ನನ್ನ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ಗೆ ನಾನು MBBS ಮಾಡಬೇಕು ಅಂತ ಹೇಳ್ತಿದ್ದೀನಿ ಅಂದರೆ ಅದು ನನಗೆ ತಪ್ಪಾಗುತ್ತೆ.
Because dedication, ಎರಡು ಕಡೆನೂ ಡೆಡಿಕೇಶನ್ ಬೇಕು. ಹ್ಮ್ ಹ್ಮ್.
ಯಾಕೆಂದರೆ ನಾನು MBBS ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಸೊಸೈಟಿಗೋಸ್ಕರ, ನಾನು ಸಮಥಿಂಗ್ ಏನೋ ಸರ್ವಿಸ್ ನಾನು ಕೊಡಬೇಕು ಸೊಸೈಟಿಗೆ, ನಾನು ಕೆಲವ್ರಿಗೆ ನಾನು ಸಪೋರ್ಟಿವ್ ಆಗಿರಬೇಕು ಅಂತ ಅಂದ್ಕೊಂಡೆ ನಾನು MBBS ಮಾಡಬೇಕು ಅಂತ. ನಾನು ಈ ಫೀಲ್ಡಿಗೆ ಬಂದಮೇಲೆ ಅದು ನನ್ನ ಕೈಲಿ ಆಗಲ್ಲ. ನಾನು MBBS ಮಾಡಿದ್ರೆ ಅದೊಂದು ನನ್ನ ಒಂದು ಪದವಿ ಆಗುತ್ತೆ ಹೊರತು ನಾನು ಹೋಗಿ ಅದನ್ನ ನಾನು ಸರ್ವಿಸ್ ಮಾಡೋಕ್ಕಾಗಲ್ಲ ಅಂದಮೇಲೆ ನಾನು ಅಲ್ಲಿ ಹೋಗಿ ಏನು ಮಾಡಲಿ ಅನ್ನೋ ಕ್ವೆಶನ್ ನನಗೆ ಬಂತು. ಆ್ಯಂಡ್ ಇವಾಗ ನಾನು ಒಂದು MBBS seat ತೊಗೋತೀನಿ ಅಂತಂದರೆ ನಾನು ಅಲ್ಲಿಗೆ 100% ಇರ್ತೀನ? ಇರಲ್ಲ ಅಂತಂದರೆ ನಾನು ಒಬ್ಬರು ಸೀಟ್ ಕಿತ್ಕೊಂಡಿದ್ದೀನಿ ಅನ್ನೋ ಫೀಲ್ ಬಂದ್ಬಿಡುತ್ತೆ ನನಗೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ನನ್ನ ಪ್ಲೇಸಲ್ಲಿ ಇದ್ದಿದ್ರೆ ಮೇ ಬಿ ಒಂದು 10 ಜನಕ್ಕೆ ಅವರು ಸರ್ವಿಸ್ ಕೊಟ್ಟಿರೋರೇನೋ ಅನ್ನೋದು ತಲೆಯಲ್ಲಿ ಬಂದ್ಬಿಡುತ್ತೆ.
ಹಾ.
ಸೊ ನಾನು ಅದೇ ಹೇಳಿದೆ ನನ್ನ ಪೇರೆಂಟ್ಸ್ಗೂ ಕೂಡ, ಇವಾಗ ನಾನು ಸರ್ವಿಸ್ ಮಾಡೋಕ್ಕಾಗಿಲ್ಲ ಅಂದರೆ ಮೇ ಬಿ ನಾನು ಅಲ್ಲಿಗೆ ಹೋಗೋಕ್ಕಾಗಲ್ಲ ಅನ್ಸುತ್ತೆ, ಇಲ್ಲ ನಾನು ಅದಕ್ಕೆ ಸರ್ವಿಸ್ ಮಾಡ್ತೀನಿ ಅನ್ನೋದಾದರೆ ನಾನು ಇದನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳಿದೆ. ಸೊ ಇದು ನನ್ನ ಹಿಡ್ಕೊಂಡಿತ್ತು,
ಯಾವ ರೀತಿಯಲ್ಲೂ ಬಿಡ್ತಾ ಇರ್ಲಿಲ್ಲ.
ಬಿಡ್ತಾ ಇರಲಿಲ್ಲ. ಎಲ್ಲ ಕಡೆಯಿಂದನೂ ಕಾಲ್ಸ್ ಕಾಲ್ಸ್ ಕಾಲ್ಸ್.
ಹ್ಮ್.
ಆ್ಯಂಡ್ ನನ್ಗೆ ಒಂದು ಟೈಮಲ್ಲಿ ಅನಿಸ್ತು, ಇಲ್ಲ ಇದು ನನ್ನ ದಾರಿ ಇರಬೇಕು ಅಂತ ನನ್ಗೆ ಯಾವಾಗ ಅನಿಸ್ತು, ನನ್ಗೆ ಅದು ಸರ್ವಿಸ್ ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ.
ಹ್ಮ್. ಹ್ಮ್.
ಆ್ಯಂಡ್ ನಾನಿವಾಗ ಒಂದು ಪ್ಲೇಸ್ ಬಿಟ್ಟಿದ್ದೀನಿ, ಒಂದು ಮೆಡಿಕಲ್ ಸೀಟ್ ಬಿಟ್ಟಿದ್ದೀನಿ ಅಂತಂದರೆ ಆ ಸೀಟ್ ಫಿಲ್ ಆಗುತ್ತೆ ಇನ್ನೊಬ್ಬರಿಂದ. ಸೊ ಫಿಲ್ ಆಗೋರು ಅದಕ್ಕೆ ಸರ್ವಿಸ್ ಕೊಟ್ಟೆ ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ನಾನು ಓಕೆ, ನನ್ನ ಸ್ಟಡೀಸ್ನ ನಾನು ಬಿಡಲ್ಲ, ಸ್ಟಡೀಸ್ ಕಂಟಿನ್ಯೂ ಮಾಡ್ತೀನಿ, ಬಟ್ MBBS ಬೇಡ.
ಹ್ಮ್ ಹ್ಮ್. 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 MBBS.
ಅಂತ ಅಂದ್ಕೊಂಡು, ಓಕೆ, ಫ್ಯೂಚರಲ್ಲಿ ಬೇಕಾದರೆ ನಾವು ಸೋಷಿಯಲ್ ಸರ್ವಿಸ್ ಇಲ್ಲ ಸೊಸೈಟಿಗೆ ಏನಾದರೂ ಸರ್ವ್ ಮಾಡಬೇಕು ಅಂತಂದರೆ ಬೇರೆ ರೀತಿನಲ್ಲೂ ಇದೆ.
ಹೌದು ಹೌದು.
ಸೊ ಮಾಡೋಣ, ಆ ಥರ ನೋಡೋಣ ಅಂತ ಅಂದ್ಬಿಟ್ಟು ನಾನು ಮೆಡಿಕಲ್ ಇದು.
ಅಲ್ಲ, ಇದು ಒಂದ್ ರೀತಿಯಲ್ಲಿ ಸೇವೆನೇ ಅಲ್ವಾ? You are entertaining ಅಲ್ವಾ?
ಯಾ, ಹೌದು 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 ಹೌದು, ನಿಜ ನಿಜ ನಿಜ,
ಸೊ ಎಂಟರ್ಟೈನ್ ಮಾಡ್ತಾ ಇದ್ದೀರಾ ಜನಕ್ಕೆ. It is also one type of service ಅಂತಾನೆ ಹೇಳ್ಬೋದು.
ಹೌದು ಹೌದು. ಅದಕ್ಕೋಸ್ಕರನೇ ನಾನು ಅದನ್ನ ಇಲ್ಲ ಅಂತ ಅನ್ಕೊಂಡೆ. <laughs>
ಓಕೆ.